ಸರ್ ನಮಗೂ ಗೊತ್ತಿಲ್ಲ ಸರ್. ಸಿಗಂದೂರು ಪ್ಲ್ಯಾನ್ ಮಾಡೋಣ. ಆ್ಯಕ್ಚುಲಿ ಸನ್ರೈಸ್ ಟೈಮಲ್ಲಿ ಬಂದರೆ ಕಣೋ ನಮಗೆ ಸಖತ್ತಾಗಿ ಕಾಣಿಸುತ್ತೆ.
ಮಸ್ತ್ ಸಾಯಂಕಾಲ ಸಾಯಂಕಾಲ ಮಸ್ತ್ ಸನ್ರೈಸ್ಗೆ ಸನ್ಸೆಟ್ಗೆ.
ಸನ್ರೈಸ್ಗೆ, ಸನ್ಸೆಟ್ ಅಲ್ಲ, ಸನ್ರೈಸ್ಗೆ. ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Vinod Krishnamurthy. Welcome back to my YouTube channel once again. ಮತ್ತೊಂದು ದಿನ ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಂದಿನಂತೆ ಬೆಳ್ಳಂಬೆಳಿಗ್ಗೆ ಒಂದು ಸಣ್ಣ ಬ್ರೇಕ್ಫಾಸ್ಟ್ ರೈಡ್ ಅಂತ ಹೋಗ್ತಾ ಇದೀವಿ. ನನ್ನ ಜೊತೆ ನಮ್ಮ ನವೀನ ಇದ್ದಾನೆ. ನವೀನ ಈ ಕಡೆ ತಿರ್ಗೋ ಒಂಚೂರು ಹಾಯನ್ನ. ಸೊ ಹಿಂದ್ಗಡೆ ಜಾತ್ರೆ ಲೈಟ್ ಎಲ್ಲ ಹಾಕೊಂಡು ಬರ್ತಾ ಇದ್ದಾನೆ. ಇವತ್ತು ಈ ವರ್ಷದ ಅಂದ್ರೆ 2024ನೇ ಫಸ್ಟ್ ರೈಡ್ ಮಾಡ್ತಾ ಇದೀವಿ. ಅಲ್ಲ, ಸೆಕೆಂಡ್ ರೈಡ್ ಆಕ್ಚುಲಿ. ಹಾ ಕರೆಕ್ಟು ಮಗ, ಇದು ನಂದು ಸೆಕೆಂಡ್ ರೈಡ್ ಕಣ. ಈ ವರ್ಷದ ಎರಡನೇ ರೈಡು ನಾವು ಮಾಡ್ತಾ ಇದೀವಿ. ಸೊ ತುಮಕೂರು ಹತ್ರ ಇರೋ ಮ್ಯಾಡಾಳ್ ಕೆರೆ ಅಂತ ಜಾಗಕ್ಕೆ ಹೋಗ್ತದೆ, ಮ್ಯಾಡಾಳ್ ಲೇಕ್ ಅಂತ. ಇದು ದಾಬಸ್ಪೇಟೆಯಿಂದ ರೈಟ್ ತಗೊಂಡು ದೇವರಾಯನ ದುರ್ಗಕ್ಕೆ ಹೋಗೋ ರೂಟಲ್ಲಿರೋದು. ನಮಗೆ ಗೊತ್ತಿಲ್ಲ, ಜಸ್ಟ್ ಸಡನ್ ಆಗಿ ಫಿಕ್ಸ್ ಆಗಿದ್ದು ಅಲ್ಲಿ ನೀರಿದೆಯೋ ಇಲ್ವೋ ಏನು ಅಂತ. ಅಲ್ಲಿ ಹೋಗಿ ನಾವು ನಿಮಗೆ ಸಿಗ್ತೀವಿ. ಆಸ್ ಯೂಶುವಲ್ ಎಂದಿನಂತೆ ನನ್ನ ಜೊತೆ ಪಯಣ ಬೆಳೆಸಿ. ನೀವು ದಾಬಸ್ಪೇಟೆಯಿಂದ ರೈಟ್ ತೊಗೊಂಡು ಬಂದಾದ್ಮೇಲೆ ನೀವು ಇವಾಗ ಸ್ಟ್ರೈಟ್ ಹೋದರೆ ನಿಮಗೆ ದೇವರಾಯನ ದುರ್ಗದ ಬೆಟ್ಟ ಒಂದು ಸರ್ಕಲ್ ಸಿಗುತ್ತೆ, ಊರ್ಡಿಗೆರೆ ಸರ್ಕಲ್ಲು. ಇಲ್ಲಿ ಲೆಫ್ಟ್ ತೊಗೋಬೇಕು. ಲೆಫ್ಟ್ ತೊಗೊಂಡು ಇಲ್ಲಿಂದ ಒಂದು 4 ಕಿಲೋಮೀಟರ್ಸ್ ಏನೋ ಮಗ, 7.2 ಕಿಲೋಮೀಟರ್ಸ್. ಅದು ಆ್ಯಕ್ಚುಲಿ ಈ ರೋಡ್ ಯಾವುದು ಅಂದರೆ ನಿಮಗೆ ನಮ್ಮ ಚಿಲುಮೆಯಿಂದ ಬಂದು ವಾಪಸ್ಸು bengaluru ಬರೋದಕ್ಕೆ ಈ ರೋಡಿಗೆ ಬರ್ಬೋದು. ನಾಮೆ ಬಂದು ದೇವರಾಯನ ದುರ್ಗದಿಂದ ಇಳಿಬೇಕಾದ್ರೆ ನಾಮನ ಚಿಲುಮೆ ಅಂತ ಒಂದು ಜಾಗ ಸಿಗುತ್ತೆ. ಅಲ್ಲಿ ನಿಮಗೆ ಚಿಕ್ಕದೊಂದು ಝೂ ಇದೆ, ಅಲ್ಲಿ ವನ್ಯಜೀವಿಗಳನ್ನ ಸಾಕಿದ್ದಾರೆ. ಸೂರ್ಯ ಎದ್ದಿದ್ದಾನೆ, ಚಂದ್ರ ಇದ್ದಾನೆ. ಸೂರ್ಯ ಒಬ್ಬ ಯಾ ಯಾ, ಚಂದ್ರ ಒಬ್ಬ ಯಾ ಯಾ, ರಾತ್ರಿ ಹಗಲು ಯಾ ಯಾ.
ಹಗಲಿಗೆ ಇಬ್ಬರು ಸೂರ್ಯ ನೋ ನೋ, ಇರುಳಿಗೆ ಇಬ್ಬರು ಚಂದ್ರ no no. Yeah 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 no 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 yeah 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 no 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 no. ಅಲ್ಲಿ ಸೂರ್ಯ ಇದ್ದಾನೆ, ಚಂದ್ರ ಹೋದ. ಪಕ್ಷಿಗೆ ಧೈರ್ಯ ನೋಡು. ಇಂಡಿಕೇಟರ್ ಆಫ್ ಮಾಡಿ ಮಿಸ್ಟರ್ ನವೀನ್, ಇಂಡಿಕೇಟರ್ ಆಫ್ ಮಾಡೋ. ಸರ್ ನಮಗೂ ಗೊತ್ತಿಲ್ಲ ಸರ್. ಓ ಅಲ್ಲಿ ಇದು ನೋಡಿ ಮಂಜು ಹೆಂಗೆ ಕಾಣಿಸ್ತಾ ಇದೆ. ಎಲ್ಲೋಗ್ತಿದ್ಯೋ? ಇರೋ ಮುಂದಕ್ಕೆ ಹೋಗ್ಬಿಟ್ಟಿದ್ಯಾ ನೀನು ಮಚ್ಚ. ಇದು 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 ನಿನಗೆ ಈ ಕಡೆ ಲೆಫ್ಟ್ ಸೈಡಲ್ಲಿ ಬೆಟ್ಟ ನೋಡು, ರೈಟ್ ಸೈಡಲ್ಲಿ. ಎಲ್ಲಿ ರೋಡಲ್ಲೇ ಹೋದ? ಮತ್ತೆ ಎಲ್ಲಿ ತಗೊಂಡ್ರೆ? ಕೇಳಿ ನೋಡಿಲ್ಲಿ, ಕೇಳಿ ನೋಡು. ಆ ಕೆರೆ ತಕ ಹೋಗ್ಬೇಕು, ಹೆಂಗೆ ಹೋಗೋದು? ಹೆಂಗಮ್ಮ? ಹೆಂಗೆ ಹೋಗ್ಬೇಕಮ್ಮ? ಈ ರೋಡಲ್ಲ ಗಾಡಿ ಹೋಯ್ತದಾ? ಹಾಂ, ನಡ್ಕೊಂಡು ಹೋಗ್ಬೇಕಾ? ಎಷ್ಟು ದೂರ ಆಗುತ್ತೆ? ಇಲ್ಲಿ ನಿಲ್ಸ್ಬಿಟ್ಟು ನಡ್ಕೊಂಡು ಹೋಗೋಣ ನೋಡಿ. ಸೊ ಮೇನ್ ರೋಡಿಂದ ನಿಮಗೆ ಮೇನ್ ರೋಡಿಂದ ಒಂದು 3 ಕಿಲೋಮೀಟ್ರ್ ಒಳಗಡೆ ಬರಬೇಕು. ಬಂದು ನಾವು ಅಲ್ಲೆಲ್ಲ ಒಂದು ಕಡೆ ಗಾಡಿ ನಿಲ್ಲಿಸಿ ನಡ್ಕೊಂಡು ಹೋಗ್ತಾಯಿದ್ದೀವಿ. ಚೆನ್ನಾಗಿದೆ ನೋಡಿ. ಅಲ್ಲೊಂದು ಯಾವುದೋ ಒಂದು ಬೆಟ್ಟ ಇದೆ, ಬೆಟ್ಟದ ಮೇಲೆ ದೇವಸ್ಥಾನ ಕಾಣ್ತದೆ.
ಫುಲ್ ಪೀಸ್ಫುಲ್ ಆಗಿದೆ ಜಾಗ ಮಾತ್ರ. ಹಾಂ
ಕಲ್ಕೊಟ್ಬಿಟ್ಟಲ್ಲಿ ಏನಾರು ಹತ್ಬಿಟ್ಟಿದ್ರೆ ಎಷ್ಟು ಗಾಡಿ ಹತ್ಬೋದಿತ್ತು ನೋಡು.
ಹಾಂ, ಆರಾಮ್ಸೆ ಹೋಗ್ಬೋದಿತ್ತು. ಬಟ್ ಅಲ್ಲಿ
ಇಲ್ಲಿ ಇಲ್ಲಿ ಆರಾಮಾಗಿ ಹೋಗ್ಬೋದು.
ಇಲ್ಲಿ ಗಾಡಿಗಳು ಬರಬಾರ್ದು ಅಂತ ಯಾರ್ದೋ ಜಮೀನಿದು, ಪ್ರೈವೇಟ್ ಜಮೀನು. ಸೊ ಅದಕ್ಕೆ ಬೇರೆಯವರೆಲ್ಲ ಬಂದು ತೊಂದರೆ ಕೊಡ್ತಾರೆ ಅಂತ ಇಲ್ಲಿ ಎಂಟ್ರೆನ್ಸಲ್ಲೇ ಒಂದು ದೊಡ್ಡ ದೊಡ್ಡ ಗುಂಡಿ ಮಾಡಿಬಿಟ್ಟಿದ್ದಾರೆ. ಶಿವಮೊಗ್ಗಕ್ಕ ಯಾಕಪ್ಪ ಮಗ? ಸಿಗಂದೂರು ಪ್ಲ್ಯಾನ್ ಮಾಡೋಣ.
ಅದಕ್ಕೆ ಸಿಗಂದೂರು ಹೋಗಕ್ಕೆ ಪ್ಲಾನ್ ಮಾಡ್ತಾ ಇರೋದು.
ಸರಿ, ಇದು ಮಾಚಲ್ ಹೋಗೊಂಡ್ಬಿಡು.
ಮಾಡ್ತೀಯಲ್ಲ ಪಕ್ಕನಾ?
ಹಾಂ, ಪಕ್ಕ ಡನ್. ಬೆಟ್ಟಕ್ಕೆ ಹಿಂಗೆ ಎತ್ಕೊಂಡು ಹೋಗೋದು ಅನ್ಸುತ್ತೆ ಕಣ. ಅಲ್ಲಿ ನೋಡಲ್ಲಿ,
ಅದು ಆ ರೋಡ್ ಅಲ್ಲ, ರೋಡ್ ಐತಲ್ಲ.
ಹಾಂ, ಅಲ್ಲೊಂದು ರೋಡ್ ಐತಲ್ಲ.
ಹಾಂ,
ವಾ,
ಮನೆಯಲ್ಲಿ ಒಳಗಡೆ ಪ್ರವೇಶವಿಲ್ಲ ಅಂತ ಹಾಕಿದ್ದಾರೆ.
ಸಖತ್ತಾಗಿದೆ ನೋಡಿ ಜಾಗ.
ಯಜಮಾನ್ರೆ, ಇದು ಯಾರು ಇದು ಕೆರೆ?
ಮೈದಾಳ ಕೆರೆ, ಮೈದಾಳ ಕೆರೆ.
ಹಾಂ, ಮೈದಾಳ ಕೆರೆ.
ಇದು ಬರೀ ಊರಿಗೆ ಮಾತ್ರ ಉಪಯೋಗಿಸ್ತಾರ? ಈ ಕಡೆ ಊರಿಗೆ ಮಾತ್ರ, ಇಲ್ಲ ಎಲ್ಲಿಂದ ಬೇರೆ ಕಡೆಗೆಲ್ಲ ಹೊಡೆಯೋದಿಲ್ಲ? ಇಲ್ಲ.
ತುಮಕೂರಿಗೆ ಹೋಗ್ತಿದ್ದೆ ಮತ್ತು ಸುಮಾರು ವರ್ಷದಿಂದ.
ಹೌದಾ?
ಹೇಮಾವತಿ ಬಂದಮೇಲೆ ಸ್ಟಾಪ್ ಮಾಡ್ಯಾರೆ, ಎಮರ್ಜೆನ್ಸಿ ಇಟ್ಕೊಂಡವ್ರೆ ಅಷ್ಟೇ.
ಹ್ಞೂ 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 ಓಕೆ. ಬಟ್ ಚೆನ್ನಾಗಿದೆ ಜಾಗ.
ಹ್ಞೂ, ಚೆನ್ನಾಗಿದೆ.
ಯಾರಿಗೂ ಅಷ್ಟೊಂದು ಗೊತ್ತಾಗಲ್ಲ.
ಆ್ಯಕ್ಚುಲಿ ಸನ್ರೈಸ್ ಬರೋ ಟೈಮಲ್ಲಿ ಬಂದರೆ ಕಣೋ ನಮಗೆ ಸಖತ್ತಾಗಿ ಕಾಣಿಸುತ್ತೆ.
ಹಾಂ, ಮಸ್ತ್ ಸಕ್ಕತ್ತ. ಸಾಯಂಕಾಲ ಸಾಯಂಕಾಲ ಮಸ್ತ್ ಸನ್ರೈಸ್ಗೆ ಸನ್ಸೆಟ್ಗೆ.
ಸನ್ರೈಸ್ಗೆ, ಸನ್ಸೆಟ್ ಅಲ್ಲ, ಸನ್ರೈಸ್ಗೆ. ಸನ್ಸೆಟ್ಟು ಗೊತ್ತಾಗಲ್ಲ ನಿನಗೆ, ಅಲ್ಲಿ ಸನ್ರೈಸ್ ಸಖತ್ತಾಗಿ ಕಾಣಿಸುತ್ತೆ. ಸಖತ್ತಾಗಿದೆ ಜಾಗ ಮಾತ್ರ. ಯಾರ್ಯಾರು ಮನೆ ಆಗಿರ್ಬೋದು ಇದು. ಆ್ಯಕ್ಚುಲಿ ಸನ್ರೈಸಿಗೆ ಬರಬೇಕು ಇಲ್ಲಿ. ಸನ್ರೈಸಿಗೆ ಬಂದರೆ ಸಖತ್ತಾಗಿದೆ ಜಾಗ ಮಾತ್ರ. ಕೂಲ್, ಫುಲ್ ಸೈಲೆಂಟು, ಯಾವುದೇ ಗಾಡಿ ಸೌಂಡ್ ಇಲ್ಲ, ಏನಿಲ್ಲ. ಯಾಕೆ ಅಂತಂದರೆ ನಿಮ್ಗೆ ಎಂಟ್ರೆನ್ಸಲ್ಲಿ ಅವಾಗ ಹೇಳ್ದಂಗೆ ನಿಮ್ಗೆ ಎಂಟ್ರೆನ್ಸಲ್ಲೇ ಜಾಗನ ಕಟ್ ಮಾಡಿಬಿಟ್ಟಿದ್ದಾರೆ, ಹಳ್ಳ ತೋಡ್ಬಿಟ್ಟು ಯಾವುದೋ ಗಾಡಿಗಳು ಬರಬಾರ್ದು ಅಂತ. ಆ್ಯಕ್ಚುಲಿ ನಿಜಕ್ಕೂ ಇದು ಒಳ್ಳೆಯದು, ತುಂಬ ಚೆನ್ನಾಗಿದೆ, ಸಖತ್ ಪೀಸ್ಫುಲ್ಲಾಗಿದೆ. ಇವಾಗ ಒಂದಷ್ಟು ರೀಲ್ಸ್ ಗೀಲ್ಸ್ ಎಲ್ಲ ಮಾಡಿಕೊಂಡು ಒಂದಷ್ಟೊತ್ತು ಹಿಂಗೆ ಕುತ್ಕೊಂಡು ಇಲ್ಲಿಂದ ಟಿಫನ್ ಮಾಡ್ಕೊಂಡು ಅಲ್ಲಿಂದ ಹೊರಡ್ತೀವಿ.
ದೇವರಾಯನ ದುರ್ಗಕ್ಕೆ ಹೋಗೋಕ್ಕಿಂತ ಮುಂಚೆನೇ ಊರ್ಡಿಗೆರೆ ಅಂತ ಸಿಗುತ್ತೆ. ಊರ್ಡಿಗೆರೆಯಿಂದ ಆಲ್ಮೋಸ್ಟ್ ಅರೌಂಡ್ 8 ಕಿಲೋಮೀಟ್ರ್ ಜಾಗದಲ್ಲಿ ನಿಮಗೆ ಜಾಗ ಸಿಗುತ್ತೆ. ಇದು ಮೈದಾಳ ಕೆರೆ. ಇಲ್ಲಿಂದ ತುಮಕೂರಿಗೆ ನೀರು ಹೋಗ್ತಿತ್ತಂತೆ ಕುಡಿಯೋದಕ್ಕೆ. ಈಗ ಹೇಮಾವತಿ ನೀರು ತುಮಕೂರಿಗೆ ಬಂದಾದಮೇಲೆ ಈಗ ಸ್ಟಾಪ್ ಆಗಿದೆ. ಬಟ್ ಎಮರ್ಜೆನ್ಸಿಗೆಗೋಸ್ಕರ ಇನ್ನೂ ಇಲ್ಲಿ ನೀರನ್ನ ತುಮಕೂರಿಗೆ ಕೊಡೋದು ಪ್ಲ್ಯಾನ್ ಇದೆಯಂತೆ. ಅವಾಗೆ ಒಬ್ಬರು ಹಿರೀಕರು ಇಲ್ಲಿ ಹೇಳಿದ್ರು. ಸೊ ಚೆನ್ನಾಗಿದೆ ಜಾಗ. ಸನ್ರೈಸಿಗೆ ಬನ್ನಿ, ಸೂರ್ಯೋದಯಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನು ಇನ್ನೊಂದ್ಸಲ ಬರ್ತೀನಿ. ಬೇಗ ಬಂದು ಒಂದು 4 ಗಂಟೆಗೆ ಮನೆ ಬಿಟ್ಟು ಒಂದು 5 ಗಂಟೆಗೆ ಬಂದು ಇಲ್ಲಿ ಬೆಳಗ್ಗೆ ಸನ್ರೈಸ್ ನೋಡಬೇಕು ಅಂತ ನಂಗೆ ಆಸೆ ಇದೆ. ನೋಡ್ತೀನಿ, ಇನ್ನು ಸ್ವಲ್ಪ ದಿನದಲ್ಲೇ ಬರ್ತೀವಿ. ಸಖತ್ತಿದೆ ಜಾಗ ಮಾತ್ರ. ಇಲ್ಲಿಗೆ ಬರೋದಕ್ಕೆ ನಾವು ಹೋಗೋ ಜಾಗ ಇರ್ಬೋದು. ಅಯ್ಯಪ್ಪ, ಹೌದು ನೋಡ್ರಿ, ಮೋಟ್ರ್. ಹೂ ವಾವ್, ನೋಡಿ ಸಕ್ಕತ್ತಿದೆ ಜಾಗ ಮಾತ್ರ.
ನಿಮಗೆಲ್ಲ ಗೊತ್ತಿರ್ಬೋದು ಸಾಲು ಮರದ ತಿಮ್ಮಕ್ಕ ಅಂತ. ಸೊ ಅವರು ಇದೇ ರೋಡಲ್ಲೇ ಎಲ್ಲ ಮರಗಳನ್ನ ಹಾಕಿರೋದು. ನಿಮಗೆ ಈ ರೋಡಲ್ಲಿ ಹೋಗ್ತಾ ತೋರಿಸ್ತೀನಿ ಎಷ್ಟು ತಂಪಾಗಿದೆ ಆ ರೋಡು ಅಂತ ಅಂದರೆ, ಮತ್ತು ಎಷ್ಟು ನೀಟಾಗಿ ಮರಗಳಿಂದ ಕವರ್ ಆಗಿದೆ, ಸಕ್ಕತ್ತಾಗಿದೆ. ನೋಡಬೇಕು, ಅವರು ಇದು ಎಷ್ಟೋ ಕಷ್ಟಪಟ್ಟು ಅವ್ರು ಹಾಕಿರೋದಕ್ಕೆ ಇವಾಗ ಇಷ್ಟೆಲ್ಲ ಬೆಳೆದು ಇದಾಗಿರೋದು. ಸಾಲು ಮರದ ತಿಮ್ಮಕ್ಕ ಅವ್ರಿಗೆ ಒಂದು ನನ್ನ ಕಡೆಯಿಂದ ಒಂದು ದೊಡ್ಡ ಸಲಾಮ್. ಅಲ್ಲಿ ಹಿಮಾಲಯನ್ ಗೌಡ್ರು ಅಂತ ಇನ್ನೊಂದು ಗಾಡಿ ಹೋಗ್ತಾ ಇದೆಯಲ್ಲ, ಅವ್ರದ್ದು ಫಾಲೋ ಮಾಡಿ, ಅವ್ರ ಅಕೌಂಟ್ ಫಾಲೋ ಮಾಡಿ. ಅವ್ರದ್ದೇನು ಫಾಲೋ ಮಾಡೋಕೆ ಹೋಗ್ಬೇಡಿ, ಅವ್ರ ಅಕೌಂಟ್ ಫಾಲೋ ಮಾಡಿ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇದ್ದೀವಿ. ನಾನು ನಿಮ್ಮ Vinod Krishnamurthy. Take care, Baba, love you all. ಮತ್ತೊಂದು ದಿನ ಮತ್ತೊಂದು ವ್ಲಾಗ್ಗೆ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾ I am signing off. It's me Vinod Krishnamurthy.